ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಮೂಡಲಬಾಗಿಲು ಮುಳಬಾಗಿಲಿನಲ್ಲಿ ನಮ್ಮ ಶತ್ರುಘ್ನಣ್ಣ ಅವರು M V S super market Malnayakanahalli ರಸ್ತೆಯಲ್ಲಿ ಏನ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದಕ್ಕೆ ಆ, ಈಗ ಈಗಾಗಲೇ ಬೇರೆ ಬೇರೆ ಕಡೆಯಿಂದ ಬಂದು ನಮ್ಮ ಮುಳಬಾಗಿಲಲ್ಲಿ ನಮ್ಮ ಮುಳಬಾಗಿಲನ್ನೇ ಆಳ್ತಾ ಇದ್ದಾರೆ ಬೇರೆ ಜನರೆಲ್ಲ ಬಂದು. ಆದ್ರಿಂದ ನಮ್ಮ ತಾಲೂಕಿನ ಜನತೆಯಲ್ಲಿ ನಾವ್ ಹೇಳೋದೇನಂದ್ರೆ, ನಮ್ಮ ಲೋಕಲ್ ಅವರು ಅವರು ಅಂತವ್ರಿಗೆ ಬೆಂಬಲ ಕೊಡಿ, ಮತ್ತೆ ನಿಮ್ ಸಹಕಾರ ಇಂಥವ್ರಿಗೆ ಕೊಡಿ ಅಂತ ಹೇಳ್ತಾ, ಎಲ್ರು ಇಲ್ಲಿ ಒಂದು ಒಳ್ಳೆ ಗುಣಮಟ್ಟದಲ್ಲಿ ಎಲ್ಲಾ ರೀತಿಯಂತಹ ದಿನಸಿ ವಸ್ತುಗಳಿರ್ಬೋದು, ಎಲ್ಲ ನಿಮ್ ಮನೆಗೆ ಬೇಕಾಗಿಂತ ಎಲ್ಲಾ ವಸ್ತುಗಳು ಏನೇನ್ ಬೇಕೋ ದೈ- ದೈನಂದಿನ ಜೀವನದಲ್ಲಿ ನಮ್ಗೆ ಏನೇನ್ ಬೇಕು ಎಲ್ಲಾನು ಸಿಗತ್ತೆ. ಅದು ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ಗುಣಮಟ್ಟದಲ್ಲಿ ಸಿಗತ್ತೆ. ಅದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಆ ದಯವಿಟ್ಟು ಇನ್ನೂ ಮತ್ತೊಮ್ಮೆ ಹೇಳ್ತಾ ಇರೋದು, ನಮ್ಮ ಲೋಕಲ್ ಅವರು ಅವ್ರಿಗೆ ಆ, ಹೆಚ್ಚಿನ ಬೆಂಬಲ ಇರ್ಲಿ. ನೀವು ಬೇರೆ ಕಡೆ ಕೊ- ಕೊಂಡ್ಕೊಳ್ಳೋದಕ್ಕಿಂತ, ಯಾರೋ ಬೇರೆ ಬೇರೆ ರಾಜ್ಯದಿಂದನೋ ಬೇರೆ ಕಡೆಯಿಂದನೋ ಬಂದು ಇಲ್ಲಿ ನೆಲೆಸಿರೋರ್ನ ಬೆಳೆಸೋದಕ್ಕಿಂತ ನಮ್ಮ ಲೋಕಲ್ ಅವ್ರನ್ನ ಬೆಳೆಸಿ, ಅವ್ರಿಗೆ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಬಿಸ್ನೆಸ್ ಆಗ್ಲಿ ಅಂತ ಹೇಳ್ತಾ, ನಾವು ಇಲ್ಲಿಗೆ ಇಲ್ಲಿವರೆಗೂ ನಮ್ಮನ್ನ ಕರೆಸಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನ ಎಲ್ಲಾ ಪದಾಧಿಕಾರಿಗಳು ಬಂದಿದ್ದೀವಿ. ಅವ್ರಿಗೆ ಶುಭಾನ ಕೋರ್ತಾ, ನಮ್ಮನ್ನ ಕರೆಸಿ ನಾಲ್ಕು ಮಾತನ್ನ ಆಡಲು ಅವಕಾಶ ಕೊಟ್ಟ ಅವರೆಲ್ಲರಿಗೂ ವಂದಿಸ್ತಾ ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಜವಾಗ್ಲೂ ಮುಳಬಾಗಿಲಿಗೆ ಒಂದು ಸಂತಸ ದಿನ ಅಂತೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಕಾರಣ ಏನು ಅಂತಂದ್ರೆ, ಎಲ್ಲಿಂದಾನೋ ಉತ್ತರ ಭಾರತ ಉತ್ತರ ಭಾರತದಿಂದ ಬಂದ್ಬಿಟ್ಟು ರಿಲಯನ್ಸ್ ಮಾರ್ಟ್ ಅಂತ ಬರ್ತಾರೆ. ಅಲ್ಲಿ ನಮ್ಮ ಕನ್ನಡಿಗ ಉದ್ಯೋಗಿ ಉದ್ಯೋಗಿಗಳಿರೋದಿಲ್ಲ, ನಮ್ ಕನ್ನಡ ಭಾಷೆನೇ ಗೊತ್ತಿರಲ್ಲ ಅವ್ರಿಗೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಮುಳಬಾಗಿಲಿನ ಹೆಮ್ಮೆಯ ಆ ಮೇಲಗಣಿಯ ಶತ್ರುಘ್ನಣ್ಣ ಅವರು ನಮ್ಗೆಲ್ರಿಗೂ ಈ ಒಂದು ಸುವರ್ಣ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಮುಳಬಾಗಿಲು ತಾಲೂಕಿನ ಜನತೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಆತ್ಮೀಯ ಮುಳಬಾಗಿಲು ಜ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ. ಏನು ಅಂತಂದ್ರೆ, ನಾವ್ಯಾಕೆ ಪರಭಾಷಿಗರನ್ನು ಬೆಳೆಸ್ಬೇಕು? ನಮ್ಮವರೇ ಇಲ್ಲಿ ಉದ್ಯೋಗದಲ್ಲಿದ್ದಾರೆ. ನಾನು ಈಗಾಗ್ಲೇ ಬಂದಿದ ತಕ್ಷಣ ಹೋಗಿ ಎಲ್ಲಾ ನೋಡ್ಕೊಂಡು ಬಂದೆ. ಅದು ಅವ್ರು ನಿಗದಿಪಡಿಸಿರುವಂತ ಬೆಲೆಗಳು ನೋಡಿದೆ ನಾನು. ರಿಲಯನ್ಸ್ ಮಾರ್ಟ್ ಅಲ್ಲಿ ನೆನ್ನೆ ಹೋಗಿ ನೋಡಿದೆ. ಇಲ್ಲಿ ಏನ್ ಮಾತಾಡ್ಬೇಕು, ಜನತೆಗೆ ಏನ್ ಸುದ್ದಿ, ಏನು ಮೆ- ಒಂದು ವಿಷಯ ಮುಟ್ಸ್ಬೇಕು ಅನ್ನೋದನ್ನ, ನಾವೇನ್ ಮಾತಾಡ್ಬೇಕು ಅನ್ನೋದನ್ನ ಅಲ್ಲಿ ಹೋಗಿ ನಾನು ಅವರು ನಿಗದಿಪಡಿಸಿರೋ ಬೆಲೆಗಳನ್ನ ನೋಡಿದ್ವಿ, ಇವ್ರು ನಿಗದಿಪಡಿಸಿರೋ ಬೆಲೆಗಳನ್ನ ನೋಡಿದ್ವಿ. ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇಷ್ಟೇ ನಮ್ಮ ಭಾಷೆ, ನಮ್ಮ ಕನ್ನಡಿಗರಿಗೂ ಮತ್ತೆ ಬೇರೆ ಭಾಷಿಗರಿಗೂ ಇರುವಂತ ವ್ಯತ್ಯಾಸ ಅಂತ ಹೇಳ್ತಾ, ಈ ದಿನ ನಾವು ನಮ್ಮ ನಮ್ಮ ಊರಿನ ಜನತೆಯನ್ನ ನಾವು ಆ, ಬೆಳೆಸುವಂತ ಒಂದು ಸಂದರ್ಭ ಬಂದಿದೆ. ಈ ಒಂದು ಸು ಸುಸಂದರ್ಭ ನಮ್ಗೆಲ್ರಿಗೂ ಒದಗಿ ಬಂದಿರೋದು ನಮ್ಮ ಅದೃಷ್ಟ ಅಂತ ಹೇಳ್ತಾ, ಸುಖ ನಮ್ಮ ಶತ್ರುಘ್ನನವರು ಇನ್ನ ಉನ್ನತ ಮಟ್ಟಕ್ಕೆ ಬೆಳೆದು ಇನ್ನ ಅನೇಕ ವ್ಯಾಪಾರ ವಹಿವಾಟುಗಳನ್ನ ಮುಳಬಾಗಿಲಿನಲ್ಲೇ ಸ್ಥಾಪಿಸಿ ನಮ್ಮ ಕನ್ನಡಿಗರ ಉದ್ಯೋಗ ಉದ್ಯೋಗ ಕಲ್ಪಿಸ್ ಕಲ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.